ಕರ್ನಾಟಕದಲ್ಲಿ ವನಸಿರಿ ಸಂಪತ್ತನ್ನು ಹೇರಳವಾಗಿ ಹೊಂದಿರುವ ಪ್ರದೇಶಗಳಲ್ಲಿ BELTHANGADY ತಾಲೂಕು ಕೂಡ ಒಂದಾಗಿರುತ್ತದೆ. ಸಾಂಸ್ಕೃತಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಂಸ್ಥೆಗಳನ್ನು ಹೊಂದಿರುವ ಮೂಲಕ BELTHANGADY ತಾಲೂಕು ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ತಾಲೂಕಿನಲ್ಲಿ ಅನೇಕ ಸಂಘ ಸಂಸ್ಥೆಗಳು ಬೆಳೆದು ನಿಂತು ಹಲವಾರು ಸಮಾಜಮುಖಿ ಸೇವೆಯಲ್ಲಿ ತೊಡಗಿಕೊಂಡಿದೆ. ಸಾವಿರಾರು ವರ್ಷಗಳಿಂದ ಅಖಂಡ ಹಿಂದೂಸ್ತಾನದ ಸಾಮಾಜಿಕ, ಆರ್ಥಿಕ, ನೈತಿಕ ಸಂಪದ್ಭರಿತೆಗೆ ಮೂಲ ಕಾರಣ ಗೋವು. ಪುರಾಣದ ಕಾಮಧೇನು ನಂದಿನಿಗಳಿಂದ ತೊಡಗಿ ಆಧುನಿಕ ಜಗತ್ತಿನವರೆಗೂ ನಮ್ಮ ಸಮಾಜದ ಜೀವಾಳ ಗೋವು. ಮುಕ್ಕೋಟಿ ದೇವತೆಗಳು ಗೋಮಾತೆಯಲ್ಲಿ ಆಶ್ರಯಿಸಿರುತ್ತಾರೆ ಎಂದು ಭಾರತದಲ್ಲಿ ಗೋವುಗಳಿಗೆ ವಿಶೇಷ ಸ್ಥಾನ ನೀಡಲಾಗಿದೆ. ಆದರೆ ಇತ್ತೀಚೆಗೆ ಭಾರತದಲ್ಲಿ ಗೋವುಗಳಿಗೆ ರಕ್ಷಣೆ ಕಡಿಮೆಯಾಗಿದೆ. ಗೋವುಗಳನ್ನು ಅನೇಕ ರೀತಿಯ ಬಳಕೆಗಾಗಿ ಅವುಗಳ ಮೇಲೆ ದೌರ್ಜನ್ಯ ನಡೆಯುತ್ತಿದೆ. ಅದೆಷ್ಟೋ ಗೋವುಗಳು ಸಾವನ್ನಪ್ಪುತ್ತಿದೆ. ಹಿಂದೂ ಧರ್ಮೀಯರಿಗೆ ಗೋವು ದೈವ ಸ್ವರೂಪಿ. ಎಲ್ಲೆಂದರಲ್ಲಿ ಗೋವುಗಳ ಅಕ್ರಮ ಮಾರಾಟ ನಡೆಯುವುದನ್ನು ತಡೆಯುವಲ್ಲಿ ಹಿಂದೂ ಸಂಘಟನೆಗಳು ಇಂದು ಕಾರ್ಯಪ್ರವೃತ್ತವಾಗಿದೆ. ಅನ್ಯಧರ್ಮೀಯರಿಂದ ಗೋವನ್ನು ರಕ್ಷಿಸುವುದು, ಅನ್ಯಧರ್ಮೀಯರಿಗೆ ಮಾರಾಟ ಮಾಡದಿರುವುದು, ಗೋಚರ್ಮದ ವಸ್ತುಗಳನ್ನು ವಿರೋಧಿಸುವುದು, ಗೋವುಗಳನ್ನು ಸಾಕಲು ಸಾಧ್ಯವಾಗದಿದ್ದಾಗ ಗೋಶಾಲೆಗಳಿಗೆ ನೀಡುವುದು, ಹೀಗೆ ಗೋಹತ್ಯೆ ಕಡಿಮೆಯಾಗುವಂತೆ ಗೋರಕ್ಷಣೆಗಾಗಿ ಹಿಂದೂ ಸಂಘಟನೆಗಳು ಪಣತೊಟ್ಟಿವೆ. BELTHANGADY ತಾಲೂಕಿನಲ್ಲಿಯೂ ಆಗಾಗ ಅಕ್ರಮ ಗೋಸಾಗಾಟದ ಪ್ರಕರಣಗಳು ಅಲ್ಲಲ್ಲಿ ಪತ್ತೆಯಾಗುತ್ತಲೇ ಇದೆ. ಇದನ್ನು ಸಂಪೂರ್ಣವಾಗಿ ತಡೆಗಟ್ಟಬೇಕು ಎಂಬ ಉದ್ದೇಶದಿಂದ ಶ್ರೀ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ KALENJA ಇದರ ನೇತೃತ್ವದಲ್ಲಿ VISHWA HINDU PARISHADH ಬಜರಂಗದಳ ಗೋರಕ್ಷಣೆಯನ್ನು ಮಾಡುತ್ತಿದೆ. ಪಶ್ಚಿಮ ಘಟ್ಟಗಳ ತಪ್ಪಲಿನ ನದಿ ಬಳಿಯ ಫಲವತ್ತಾದ ಪ್ರಾಕೃತಿಕ ಸೌಂದರ್ಯ ಹೊಂದಿರುವ ಕಳೆಂಜದ ಪ್ರದೇಶದಲ್ಲಿ ನಂದ ಗೋಕುಲ ಎಂಬ ಹೆಸರಿನ ಗೋಶಾಲೆ ನಿರ್ಮಾಣವಾಗಿ ಸುಮಾರು 80ಕ್ಕಿಂತ ಅಧಿಕ ಗೋವುಗಳು ಇಲ್ಲಿ ರಕ್ಷಣೆ ಪಡೆಯುತ್ತಿವೆ.
ಸ್ವಾಮಿ ಶ್ರೀ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ KALENJA ಇವರು ಕೆಲವು ತಿಂಗಳುಗಳ ಹಿಂದೆ ಆರಂಭಿಸಿದಂತಹ ನಂದ ಗೋಕುಲ ಗೋಶಾಲೆ ಇಲ್ಲಿ ಈಗ ನಾವಿದ್ದೇವೆ. ಇಲ್ಲಿ ಸುಮಾರು 80ರಷ್ಟು ಗೋವುಗಳ ಸಾಕಣೆ, ಗೋವುಗಳ ರಕ್ಷಣೆ ನಡೀತಾ ಇದೆ. ಈಗ ನಾವು ನೋಡ್ಬೋದು, ಗೋವುಗಳ ಸಾಕಣೆಗೆ ಬೇಕಾದಂತಹ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ. ಇನ್ನಷ್ಟು ಗೋವುಗಳ ಸಾಕಣೆ ರಕ್ಷಣೆ ಮಾಡುವಂತಹ ಒಂದು ಉದ್ದೇಶವನ್ನು ಕೂಡ ಹೊಂದಿದ್ದಾರೆ. ಇದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳ ಒಂದು ಕಾರ್ಯ ಕೂಡ ಇಲ್ಲಿ ಈಗಾಗಲೇ ನಡೀತಾ ಇದೆ.
ಕಳೆದ ಹಲವಾರು ವರ್ಷಗಳಿಂದ BELTHANGADY ತಾಲೂಕಿನಲ್ಲಿ ನಮ್ಮ ಶ್ರೀ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಈ ಟ್ರಸ್ಟ್ನ ಮೂಲಕ ನಾವು ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮತ್ತು ಉಪೇಕ್ಷಿತ ವರ್ಗಕ್ಕೆ ಸಂಬಂಧಪಟ್ಟಂತೆ ಹಲವಾರು ಉತ್ತೇಜಕಕಾರಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿರುವಂಥದ್ದು ತಮಗೆಲ್ಲ ತಿಳಿದಿರುವಂಥ ಸಂಗತಿ. ಸಾಂಸ್ಕೃತಿಕ ಮತ್ತು ಸಾಹಿತ್ಯಕ ಕಾರ್ಯಕ್ರಮಗಳನ್ನು ನಾವೆಲ್ಲರೂ ಆಯೋಜಿಸಿರುತ್ತೇವೆ. ಇಂತಹ ಸಂದರ್ಭದಲ್ಲಿ BELTHANGADY ತಾಲೂಕಿಗೆ, ಅದರಲ್ಲೂ ಗ್ರಾಮಾಂತರ ಪ್ರದೇಶಕ್ಕೆ ಬಹುದೊಡ್ಡ ಸವಾಲೊಂದು ಕಾಣಿಸುತ್ತಿತ್ತು. ಅದೆಂದರೆ ಗೋಕಳ್ಳತನ. ಗೋಕಳ್ಳತನ ಮತ್ತು ಅನುಪಯುಕ್ತ ಜಾನುವಾರುಗಳ ಒಂದು ನಿರ್ವಹಣೆ ರೈತಾಪಿ ವರ್ಗಕ್ಕೆ ಬಹಳಷ್ಟು ಶ್ರಮದಾಯಕವಾದ ಒಂದು ಕಷ್ಟದಾಯಕವಾದ ಒಂದು ಸಮಸ್ಯೆಯಾಗಿತ್ತು. ಇದರ ನಿವಾರಣೆ ಹೇಗೆಂದು ಚಿಂತಿಸುವಾಗ ನಮ್ಮ ಟ್ರಸ್ಟ್ನ ಸದಸ್ಯರೆಲ್ಲರೂ ಸೇರಿ ನಾವೊಂದು ಗೋಶಾಲೆಯನ್ನು ಯಾಕೆ ನಿರ್ಮಾಣ ಮಾಡಬಾರದು ಎನ್ನುವಂಥ ಕಾರ್ಯಕ್ರಮದ ಅಡಿಯಲ್ಲಿ ನಮಗೆ ದೊರೆತ ಒಂದು ಸ್ಥಳವೇನಿದೆ, ಕೃಷಿ ಭೂಮಿ ಏನಿದೆ, ಅದರಲ್ಲಿ ಗೋಶಾಲೆಯನ್ನು ನಿರ್ಮಾಣ ಮಾಡುವುದೆಂಬ ಹಂಬಲದೊಂದಿಗೆ ನಾವೀಗ ಶ್ರೀ ನಂದಗೋಕುಲ ಗೋಶಾಲೆ ಎಂಬಂಥ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿದ್ದೇವೆ. ಈ ಗೋಶಾಲೆಯಲ್ಲಿ ನಿವೃತ್ತರಾದ ಗೋವುಗಳು ಮತ್ತು ಕಾನೂನಾತ್ಮಕವಾಗಿ ಯಾವುದು ಆರಕ್ಷಕ ಠಾಣೆಯಿಂದ ನಮಗೆ ಹಿಡಿದು ಬರುವಂತಹ ಕಳ್ಳತನಗೊಂಡಂತಹ ಗೋವುಗಳು, ಇವುಗಳೆಲ್ಲನನ್ನು ರಕ್ಷಿಸಿ ಪೋಷಿಸುವಂತಹ ಕಾರ್ಯಕ್ರಮವನ್ನು ನಾವಿಲ್ಲಿ ನಡೆಸುತ್ತಿದ್ದೇವೆ. ನಿಮಗೆಲ್ಲ ತಿಳಿದಿರುವಂತೆ ಹಲವಾರು ಯುವಕರು ಅಲ್ಲಲ್ಲಿ ಉಪೇಕ್ಷಿತವಾಗಿ ಬಿದ್ದುಕೊಂಡಿರುವಂತಹ ಜಾನುವಾರುಗಳು, ರೋಗಗ್ರಸ್ತವಾದ ಜಾನುವಾರುಗಳನ್ನು ನಮ್ಮಲ್ಲಿಗೆ ತಂದು ಸೂಕ್ತ ಚಿಕಿತ್ಸೆಯನ್ನು ನೀಡಿ ಶುಶ್ರೂಷೆಯನ್ನು ಮಾಡಿ ಅವುಗಳು ಅಂದವಾಗಿ ಓಡಾಡಿಕೊಂಡಿರುವಂತಹ ಸಂಭ್ರಮವನ್ನು ನೋಡಿ ನಾವೆಲ್ಲರೂ ಸಂತೋಷಗೊಂಡಿರುತ್ತೇವೆ. ಇಂತಹ ಗೋಶಾಲೆಯ ನಿರ್ಮಾಣಕ್ಕಾಗಿ ನಮ್ಮ ಊರಿನ ಮತ್ತು ಪರವೂರಿನ ಹಲವಾರು ನೇತಾರರು ನಮಗೆ ಸೂಕ್ತ ಬೆಂಬಲವನ್ನು ನೀಡುತ್ತಿದ್ದಾರೆ. ತಮ್ಮೆಲ್ಲರ ಬೆಂಬಲವನ್ನು ಇನ್ನಷ್ಟು ನಿರೀಕ್ಷಿಸುತ್ತಾ ಇದ್ದೇವೆ. ಯಾಕಂದರೆ ಪ್ರಾರಂಭದಲ್ಲಿ ನಮ್ಮ ಗೋಶಾಲೆ ಪ್ರಾರಂಭವಾಗಿ ಇನ್ನೂ ಕೆಲವು ತಿಂಗಳುಗಳಷ್ಟೇ ಕಳೆದಿದೆ. ಈಗಾಗಲೇ ಸುಮಾರು 100 ಗೋವುಗಳು ನಮ್ಮ ಗೋಶಾಲೆಯಲ್ಲಿ ಸೂಕ್ತ ಚಿಕಿತ್ಸೆಯನ್ನು ಪಡೆದು ಪುನರ್ವಸತಿಯನ್ನು ಪಡೆದುಕೊಂಡಿವೆ. ಗೋವುಗಳನ್ನು ಸಾಕುವಂಥದ್ದು ಅಷ್ಟೇನು ಸುಲಭ ಸಾಧ್ಯವಾದ ಕೆಲಸವಲ್ಲ. ಅದಕ್ಕಾಗಿ ಹಲವಾರು ನೌಕರರು, ಸಿಬ್ಬಂದಿ ವರ್ಗ, ವೈದ್ಯರ ಸಲಹೆ ಸೂಚನೆ ಇವುಗಳೆಲ್ಲವೂ ಬೇಕಾಗಿದೆ. ಹಾಗಾಗಿ ಇಂಥ ಗೋಶಾಲೆಯಲ್ಲಿ ಸೂಕ್ತ ಸೌಲಭ್ಯಗಳೊಂದಿಗೆ ಪ್ರಾರಂಭವಾದ ನಮ್ಮ ಗೋಶಾಲೆ ಅತ್ಯಂತ ಸುಸಜ್ಜಿತವಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಈ ಗೋಶಾಲೆ ತಮ್ಮದೆಲ್ಲರ BELTHANGADY ತಾಲೂಕಿಗೆ ಸೇರಿದ ತಮ್ಮೆಲ್ಲರದು ಎಂದು ಭಾವಿಸಿ ನಮ್ಮ ಗೋಶಾಲೆಯನ್ನು ನೀವೆಲ್ಲರೂ ತನುಮನ ಧನಗಳೊಂದಿಗೆ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಅಂತೆಯೇ ನಮ್ಮ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ ಈ ಗೋಶಾಲೆಯನ್ನಲ್ಲದೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಇಚ್ಛೆ ಪಡುತ್ತಿದೆ. ಇದಕ್ಕಾಗಿ BELTHANGADY ತಾಲೂಕಿನ ಸರ್ವರಿಗೂ ಮಹಾಭಾರತ, ರಾಮಾಯಣ ಮತ್ತು ಪೌರಾಣಿಕ ಮತ್ತು ಚಾರಿತ್ರಿಕ ವ್ಯಕ್ತಿಗಳ ಒಂದು ಪಾಠಶಾಲೆಯನ್ನು ಡಿಜಿಟಲ್ ಮೂಲಕ ಏರ್ಪಡಿಸುತ್ತಿದ್ದೇವೆ. ಇದರಲ್ಲಿ ಪಾಲ್ಗೊಂಡು ನಮ್ಮೆಲ್ಲರ BELTHANGADY ತಾಲೂಕಿನ ಪ್ರತಿಯೋರ್ವ ಶಿಶು ಅಥವಾ ಪ್ರತಿಯೋರ್ವ ಯುವಕನು ಈ ಡಿಜಿಟಲ್ ಪಾಠಶಾಲೆಯಲ್ಲಿ ಪ್ರವೇಶಿಸಿ ಅದರಲ್ಲಿ ಸೂಕ್ತ ಪರೀಕ್ಷೆಗಳನ್ನು ಎದುರಿಸಿ ಅತ್ಯಂತ ಉತ್ತಮವಾದ ಅಂಕಗಳನ್ನು ಪಡೆದುಕೊಂಡು ನಮ್ಮೆಲ್ಲರ ಧಾರ್ಮಿಕ ಜ್ಞಾನವನ್ನು ಉನ್ನತೀಕರಿಸಿಕೊಳ್ಳಬೇಕೆಂಬುದು ನಮ್ಮೆಲ್ಲರ ಅಪೇಕ್ಷೆ. ಹಾಗಾಗಿ ಇದಕ್ಕೂ ತಮ್ಮೆಲ್ಲರ ಬೆಂಬಲವನ್ನು ನಿರೀಕ್ಷಿಸುತ್ತಿದ್ದೇವೆ. ಅಂತೆಯೇ ನಮ್ಮಲ್ಲಿರುವ ನಮ್ಮ ಧರ್ಮದ ಹಲವಾರು ಸಮಸ್ಯೆಗಳನ್ನು ಎದುರಿಸಲು ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿರುತ್ತೇವೆ. ಅದೆಲ್ಲದಕ್ಕೂ ನಮ್ಮ ಸಹಕಾರವನ್ನು ಬಯಸುತ್ತಿದ್ದೇವೆ. ಪ್ರಕೃತ ಶ್ರೀ ನಂದಗೋಕುಲ ಗೋಶಾಲೆಯ ಈ ಸಂಸ್ಥೆಯನ್ನು ನಿಮ್ಮ ಮಡಿಲಿಗಿಟ್ಟು ನಾವು ನಿಮ್ಮೆಲ್ಲರ ಪ್ರೋತ್ಸಾಹವನ್ನು ನಿರೀಕ್ಷಿಸುತ್ತಾ ಇದ್ದೇವೆ. ಈ ಗೋಶಾಲೆಯಲ್ಲಿ ಕೇವಲ ಡೈರಿ ಉದ್ಯಮದಂತೆ ಅಲ್ಲ, ಈ ಗೋಶಾಲೆಯಲ್ಲಿ ಹಲವಾರು ರೋಗಗ್ರಸ್ತ ಗೋವುಗಳು, ಹಲವಾರು ಗಾಯಗೊಂಡಿರುವಂತಹ ಗೋವುಗಳು, ಹಲವಾರು ಗೋವುಗಳು ವೃದ್ಧಾಪ್ಯದಿಂದ ನರಳುವಂಥದ್ದು ನಮ್ಮ ಗೋಶಾಲೆಗೆ ಆಗಮಿಸುತ್ತಿರುವೆ. ಇವುಗಳಿಗೆಲ್ಲ ಸೂಕ್ತ ವೈದ್ಯಕೀಯ ವ್ಯವಸ್ಥೆ ಆಗಬೇಕಾಗಿದೆ. ಇದಕ್ಕೆಲ್ಲ ನಮ್ಮ ಸರ್ಕಾರಿ ವೈದ್ಯರುಗಳಾದ ಶ್ರೀ ಮಂಜಪ್ಪ ನಾಯಕರ ನೇತೃತ್ವದಲ್ಲಿ ಹಾಗೂ ಡಾಕ್ಟರ್ ಯತೀಶ್ ರವರ ಒಂದು ಸಹಕಾರದೊಂದಿಗೆ ಮತ್ತು ಎಲ್ಲ ಸರ್ಕಾರಿ ನೌಕರರ ಯಾದವರಿದ್ದಾರೆ, ಇವರೆಲ್ಲರ ಸಹಕಾರದೊಂದಿಗೆ ನಾವು ಸೂಕ್ತ ಚಿಕಿತ್ಸೆಯನ್ನು ನೀಡುತ್ತಿದ್ದೇವೆ. ಸರ್ಕಾರದಿಂದ ದೊರಕುವಂಥ ಹಲವಾರು ಔಷಧಿಗಳಿರಬಹುದು, ನಾವೇ ಮಾರುಕಟ್ಟೆಯಿಂದ ಖರೀದಿಸಿರುವಂಥ ಹಲವಾರು ಔಷಧಿಗಳಿರ್ಬೋದು, ಹೊಟ್ಟೆ ಹುಳಗಳ ನಿವಾರಣೆ ಇರಬಹುದು, ಕ್ಯಾಲ್ಸಿಯಂ ಮೊದಲಾದ ಮಾತ್ರೆಗಳಿರಬಹುದು. ಇವುಗಳೆಲ್ಲ ಎಲ್ಲವನ್ನು ಸೂಕ್ತ ರೀತಿಯಲ್ಲಿ ನಮ್ಮ ಗೋಮಾತೆಗಳಿಗೆ ನೀಡಿ ನಮ್ಮ ಗೋವುಗಳು ಆರೋಗ್ಯದಂತಿರುವಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ಆಹಾರವು ಮತ್ತು ಔಷಧ ಉಪಚಾರ ಇವುಗಳೆಲ್ಲರ ಸಮ್ಮಿಲನದಿಂದ ನಮ್ಮ ನಂದಗೋಕುಲ ಗೋಶಾಲೆಯಲ್ಲಿ ಎಲ್ಲ ಹಸುಗಳು ಸುಖ ಸಂತೋಷದಿಂದ ಜೀವನ ಮಾಡುತ್ತಿರುವುದನ್ನು ನೀವೆಲ್ಲರೂ ಕಾಣಬಲ್ಲಿರಿ.
ಮೇ 29, 2020ರಂದು ಆರಂಭವಾದ ನಂದ ಗೋಕುಲ ಗೋಶಾಲೆಯನ್ನು BELTHANGADY ಶಾಸಕ ಹರೀಶ್ ಪೂಂಜಾ ಉದ್ಘಾಟನೆಗೊಳಿಸಿದ್ದಾರೆ. ಈ ಗೋಶಾಲೆಯಲ್ಲಿ ಮಲೆನಾಡು ಗಿಡ್ಡ, ಜೆರ್ಸಿ, ಹಳ್ಳಿಕಾರ್, ಅಮೃತ್ಮಾಲ್, ಇಂಗ್ಲೆಂಡ್ ಮೂಲದ HF, Gujarat ಮೂಲದ ಗೀರ್ ಜಾತಿಯ ಗೋವುಗಳು, ಎಮ್ಮೆಗಳು ಇವೆ. ಈ ಸುಸಜ್ಜಿತ ಗೋಶಾಲೆಯ ನಿರ್ಮಾಣದೊಂದಿಗೆ ಧ್ಯಾನ ಮಂದಿರ, ನೀರಿನ ವ್ಯವಸ್ಥೆ, ಮೇವಿಗಾಗಿ ಹುಲ್ಲು ಕೃಷಿ, ರಸ್ತೆ ನಿರ್ಮಾಣ, ತಡೆಬೇಲಿ, ಗೋವುಗಳಿಗೆ ಕುಡಿಯುವ ನೀರಿಗಾಗಿ ತೊಟ್ಟಿಗಳ ನಿರ್ಮಾಣ, ಸಿಬ್ಬಂದಿಗಳಿಗೆ ಕಚೇರಿ, ಕೆಲಸಗಾರರ ವಸತಿ ವ್ಯವಸ್ಥೆ ಮೊದಲಾದ ಸೌಲಭ್ಯಗಳನ್ನು ಇಲ್ಲಿ ಮಾಡಲಾಗಿದೆ. ಈಗ ನಂದ ಗೋಕುಲ ಗೋಶಾಲೆಗೆ ಕೆಲವರು ತಮ್ಮ ಮನೆಯಲ್ಲಿ ಗೋವುಗಳನ್ನ ಸಾಕ್ಲಿಕ್ಕೆ ಆಗುದಿಲ್ಲ, ಕೆಲವು ಕಾಯಿಲೆಗಳು ಬಂದಾಗ ಅದಕ್ಕೆ ಬೇಕಾದಂತಹ ಟ್ರೀಟ್ಮೆಂಟ್ ಅನ್ನ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಅವರಿಗೆ ಅನ್ಸಿದಾಗ ಅದನ್ನ ನಂದ ಗೋಕುಲ ಗೋಶಾಲೆಗೆ ತಂದು ಬಿಡ್ತಾರೆ. ಇಲ್ಲಿ ಅದಕ್ಕೆ ಬೇಕಾದಂತಹ ಟ್ರೀಟ್ಮೆಂಟ್ ಅನ್ನ ಈ ಗೋಶಾಲೆಯಲ್ಲಿ ನೀಡ್ತಾರೆ. ಗೋವುಗಳಿಗೆ ಯಾವುದೇ ರೀತಿಯ ಚಿಕಿತ್ಸೆ ಅಗತ್ಯ ಬಿದ್ದಾಗ ಅದನ್ನು ನೀಡಲಾಗುತ್ತದೆ. ಸದ್ಯ 7 ಜನ ಕೆಲಸಗಾರರು ಇಲ್ಲಿ ಇದ್ದಾರೆ. ಜೋಳ ಮೊಳಕೆ ಭರಿಸಿ ದನಗಳಿಗೆ ನೀಡುವ ವ್ಯವಸ್ಥೆಯನ್ನು ಮಾಡಲಾಗುತ್ತಿದೆ. ನಂದ ಗೋಕುಲದ ಗೋಶಾಲೆಯಲ್ಲಿ ಇರುವಂತಹ ಗೋವುಗಳಿಗೆ ಹಾಕುವಂತಹ ಹುಲ್ಲುಗಳನ್ನು ಕೂಡ ಇಲ್ಲೇ ಬೆಳೆಯಲಾಗತ್ತೆ. ನೀವು ನೋಡ್ಬೋದು, ಇಲ್ಲಿ ಇಷ್ಟೊಂದು ಹುಲ್ಲುಗಳನ್ನ ಬೆಳೆಸಿದ್ದಾರೆ. ಹಾಗೇನೆ ಇನ್ನಷ್ಟು ಗೋವುಗಳ ಸಾಕಣೆಯನ್ನು ಮಾಡುವಂತಹ ಉದ್ದೇಶವನ್ನು ಹೊಂದಿದ್ದಾರೆ. ಹಾಗೆ ಇನ್ನಷ್ಟು ಜಾಗದಲ್ಲಿ ಹುಲ್ಲುಗಳನ್ನು ಬೆಳೆಸಕ್ಕೆ ಕೂಡ ತಯಾರನ್ನ ಮಾಡಿದ್ದಾರೆ. ಇನ್ನು ದನಗಳಿಗೆ ಆಹಾರವನ್ನ ಕೊಡುವಾಗ ಅದಕ್ಕೆ ಹುಲ್ಲು, ಬೈ ಹುಲ್ಲೆಲ್ಲ ಕೊಡುವಾಗ ಈ ಒಂದು ಮಿಷಿನಲ್ಲಿ ಕಟ್ ಮಾಡಿ ದನಗಳಿಗೆ ಕೊಡ್ತಾರೆ. ಯಾಕಂದ್ರೆ ಇಲ್ಲಿ ಹುಲ್ಲುಗಳು ವೇಸ್ಟ್ ಆಗಬಾರ್ದು, ಇನ್ನು ಚೆನ್ನಾಗಿ ಕೂಡ ದನಗಳು ಈ ಆಹಾರವನ್ನ ಚೆನ್ನಾಗಿ ಕೂಡ ತಿಂತವೆ. ಈ ಒಂದು ಕಾರಣದಿಂದ ಎಲ್ಲ ಹುಲ್ಲು, ಬೈ ಹುಲ್ಲು ಇರ್ಬೋದು, ಇನ್ನು ಹಾಳೆಗಳನ್ನ ಕೂಡ ಇದರಲ್ಲಿ ಕಟ್ ಮಾಡ್ಲಿಕ್ಕೆ ಆಗುತ್ತೆ. ಇದರಲ್ಲಿ ಕಟ್ ಮಾಡಿ ದನಗಳಿಗೆ ಆಹಾರವನ್ನ ಕೊಡ್ತಾರೆ.
ನಮಗೆ ಶ್ರೀಯುತ ಗೋಪಾಲಕೃಷ್ಣನ್ ನಾಯರವರು ಕೊಟ್ಟಂತಹ, ದಾನವಾಗಿ ಕೊಟ್ಟಂತಹ ಜಾಗದಲ್ಲಿ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ನ ಆಶ್ರಯದಲ್ಲಿ ನೂತನವಾಗಿ ಗೋಶಾಲೆ ನಂದಗೋಕುಲ ಎಂಬ ಹೆಸರಿನಲ್ಲಿ ಪ್ರಾರಂಭ ಆಗಿದೆ. ಈ ಒಂದು ಗೋಶಾಲೆಯನ್ನು ಪ್ರಾರಂಭಿಸುವುದರ ಹಿಂದಿನ ಉದ್ದೇಶ ಮತ್ತು ಮುಂದಿನ ಯೋಜನೆಗಳು ಈ ಬಗ್ಗೆ ಸಮಾಜಕ್ಕೆ ಅರಿವು ಮೂಡಿಸುವುದು ನಮ್ಮ ಕರ್ತವ್ಯ ಆಗಿದೆ. ಗೋಶಾಲೆಯನ್ನು ಪ್ರಾರಂಭ ಮಾಡುವುದರ ಹಿಂದಿನ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಅಕ್ರಮವಾಗಿ ಗೋವುಗಳನ್ನು ಅಮಾನುಷವಾಗಿ ಸಾಗಿಸುವಂತಹದ್ದು ಮತ್ತು ಅಮಾನುಷವಾಗಿ ಹತ್ಯೆ ಮಾಡುವಂತಹದ್ದು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಕೂಡ ಅವ್ಯಾಹತವಾಗಿ ನಡೆಯುತ್ತಾ ಇದೆ. ಈ ರೀತಿ ಗೋ ಸಂತತಿ ನಾಶ ಆಗುತ್ತಾ ಹೋದರೆ ಈ ದೇಶದ ಆರ್ಥಿಕತೆಗೆ ದೊಡ್ಡ ಪೆಟ್ಟು ಬೀಳಲಿಕ್ಕಿದೆ. ಯಾಕಂದರೆ ಈ ದೇಶದ ಆರ್ಥಿಕತೆ ಗೋ ಆಧಾರಿತ ಕೃಷಿಯನ್ನು ಅವಲಂಬಿಸಿದೆ. ಕೃಷಿ ಇಲ್ಲದೆ, ಅದರಲ್ಲಿಯೂ ಸುಸ್ಥಿರವಾದಂತಹ ಮತ್ತು ಸಾಂಪ್ರದಾಯಿಕವಾದಂತಹ ಕೃಷಿ ನಡೆಯಲಿಲ್ಲ ಅಂತಾದರೆ ಈ ದೇಶದ ಭೂಮಿ ಬರಡಾಗುತ್ತಾ ಹೋಗ್ತದೆ. ಅದರಿಂದಾಗಿ ಬೇರೆ ಬೇರೆ ಸಮಸ್ಯೆಗಳು ತಲೆದೋರ್ತವೆ. ಅದನ್ನು ನಿವಾರಿಸುವ ದೃಷ್ಟಿಯಲ್ಲಿ ಗೋವನ್ನು ಇವತ್ತು ಸಮಾಜ ಹೆಚ್ಚಾಗಿ ಹಾಲು ಕರೆಯುವ ಯಂತ್ರವಾಗಿ, ಅಂದರೆ ಹಣ ಮಾಡುವ ಯಂತ್ರವಾಗಿ ನೋಡುವಂತಹ ಒಂದು ಬದಲಾವಣೆಯನ್ನು ನಾವು ನೋಡ್ತಾ ಇದ್ದೇವೆ. ಅಂತಹ ಬದಲಾವಣೆಯಿಂದ ಈ ಸಮಾಜಕ್ಕೆ ಹಾನಿಯಾಗ್ತದೆ. ಅದರ ಬದಲಾಗಿ ಗೋವು ನಮಗೆ ಅತೀವ ಅಗತ್ಯ, ಧಾರ್ಮಿಕ ಕಾರಣಗಳಿಗಾಗಿ ಮತ್ತು ಸಾಮಾಜಿಕ ಹಾಗೂ ಆರ್ಥಿಕ ಕಾರಣಗಳಿಗಾಗಿ ಅಂತ ಹೇಳೋದನ್ನು ಸಮಾಜಕ್ಕೆ ಮನವರಿಕೆ ಮಾಡುವಂತಹದ್ದು ನಮ್ಮ ಉದ್ದೇಶ. ಗೋವುಗಳ ಮೇಲೆ ನಡೀತಾ ಇರುವಂತಹ ಅತ್ಯಂತ ಕ್ರೂರ ಹಿಂಸೆ ಏನಿದೆ ಅದನ್ನು ತಡೆಯುವಂತಹದ್ದು ಮತ್ತು ಅಮಾನುಷವಾಗಿ ಕಸಾಯಿಖಾನೆಗಳಲ್ಲಿ ಅಕ್ರಮವಾಗಿ ವಧೆಯಾಗುವಂತಹ ಗೋವುಗಳ ಪ್ರಾಣವನ್ನು ಉಳಿಸುವುದು ನಮ್ಮ ಒಂದು ಉದ್ದೇಶ. ಆ ದೃಷ್ಟಿಯಲ್ಲಿ ನಮ್ಮ ಗೋಶಾಲೆಯಲ್ಲಿ ಯಾವುದೇ ರೀತಿಯ ಅನಾಥ ಗೋವುಗಳಿರಬಹುದು, ಗಾಯಗೊಂಡ ಗೋವುಗಳಿರಬಹುದು, ಅಥವಾ ಕಸಾಯಿಖಾನೆಗೆ ಸಾಗಿಸುತ್ತಿರುವಂತಹ ಗೋವುಗಳನ್ನು, ಅವುಗಳ ಹಾಲು ಕೊಡುವಂತಹದ್ದು ಗಂಡ ಹೆಣ್ಣ, ಪ್ರಾಯದ್ದ ಅಥವಾ ಎಳೆಯದ, ಇದನ್ನು ಯಾವುದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಗೋವನ್ನು ರಕ್ಷಿಸುವಂತಹ ಮತ್ತು ನೆಮ್ಮದಿಯ ಜೀವನವನ್ನು ಆ ಜೀವಗಳಿಗೆ ಕಲ್ಪಿಸಿಕೊಡುವಂತಹ ಪ್ರಯತ್ನದಿಂದ ಈ ಗೋಶಾಲೆ ಪ್ರಾರಂಭ ಆಗಿದೆ. ಇದರ ಜೊತೆಗೆ ಇನ್ನೊಂದು ಉದ್ದೇಶ ಇದೆ ನಮ್ಮದು. ನಾನೀಗಾಗಲೇ ಹೇಳಿದಾಗೆ ಗೋವನ್ನು ದುಡ್ಡು ಮಾಡುವ ಯಂತ್ರವಾಗಿ ನೋಡುವುದಲ್ಲ, ಬದಲಾಗಿ ಕೇವಲ ಹಾಲು ಕೊಡುವ ಗೋವುಗಳನ್ನು ಮಾತ್ರ ನಾವು ಉಳಿಸಿಕೊಳ್ಳುವುದು, ಉಳಿದದ್ದನ್ನೆಲ್ಲ ಕಸಾಯಿಖಾನೆಗೆ ಮಾರುವಂತಹ ಮನೋಭಾವನೆ ಏನಿದೆ ನಮ್ಮ ಜನಗಳಲ್ಲಿ, ಅದರನ್ನು ಅರಿವು ಮೂಡಿಸುವ ಮೂಲಕ ಪರಿವರ್ತನೆ ಮಾಡಬೇಕಾಗಿದೆ. ಕೇವಲ ಹಾಲು ಕೊಡುವ ಗೋವು ಮಾತ್ರ ಪ್ರಯೋಜನಕಾರಿಯಲ್ಲ. ಗೋವಿನ ಮೂಲಕ ನಮಗೆ ದೊರೆಯುವಂತಹ ಎಲ್ಲ ಉತ್ಪನ್ನಗಳು ತುಂಬ ಪ್ರಯೋಜನಕಾರಿ ಮತ್ತು ಆರ್ಥಿಕವಾಗಿ ಕೂಡ ಲಾಭದಾಯಕ ಅಂತ ಹೇಳುವಂತಹ ಒಂದು ಸ್ಪಷ್ಟವಾದಂತಹ ಅರಿವನ್ನು ಸಮಾಜಕ್ಕೆ ಮೂಡಿಸಬೇಕಿದ್ರೆ ನಾವು ಅದನ್ನು ಆ ರೀತಿಯಲ್ಲಿ ಮಾಡಿ ತೋರಿಸಬೇಕು ಅಂತ ನಮ್ಮ ಉದ್ದೇಶ ಇದೆ. ಆ ಉದ್ದೇಶಕ್ಕಾಗಿ ಹಾಲಿನ ಜೊತೆಗೆ ಇತರ ಉತ್ಪನ್ನಗಳಿಗೆ ನಾವು ಇನ್ನಷ್ಟು ಗಮನವನ್ನು, ಗೋ ಆಧಾರಿತ ಉತ್ಪನ್ನಗಳನ್ನು ತಯಾರಿಸುವ ದೃಷ್ಟಿಯಲ್ಲಿ, ಅದು ಎರೆಗೊಬ್ಬರ ಇರಬಹುದು, ಗೋ ಅರ್ಕ ಇರಬಹುದು, ದಿನನಿತ್ಯ ಬಳಸುವಂತಹ ವಿಭೂತಿ ಇರಬಹುದು, ಸ್ವಚ್ಛ ಮಾಡಲಿಕ್ಕೆ ಉಪಯೋಗ ಮಾಡುವಂತಹ ಫಿನಾಯಿಲ್ ಇರಬಹುದು, ಇನ್ನಿತರ ಸಾಕಷ್ಟು ಸಾವಿರಾರು ಉತ್ಪನ್ನಗಳನ್ನು ಗೋ ಆಧಾರಿತವಾಗಿ ನಾವಿವತ್ತು ತಯಾರಿಸಲಿಕ್ಕೆ ಸಾಧ್ಯ ಇದೆ. ಆ ಮಾಹಿತಿಯನ್ನು ಮತ್ತು ತರಬೇತಿಯನ್ನು ನಿಧಾನವಾಗಿ ನಮ್ಮ ಸಮಾಜಕ್ಕೆ ಕೊಡುವಂತಹ ಉದ್ದೇಶದಿಂದ ಈ ಗೋ ಶಾಲೆಯನ್ನು ನಾವು ಪ್ರಾರಂಭಿಸಿದ್ದೇವೆ. ಈಗಾಗಲೇ ಸುಮಾರು 125ಕ್ಕೂ ಮೇಲ್ಪಟ್ಟು ಗೋವುಗಳು ಇಲ್ಲಿ ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇದ್ದಾವೆ. ಹೆಚ್ಚಿನ ಗೋವುಗಳು ಕೂಡ ಕಟುಕರ ಪಾಲಾಗುವಂತಹ ಗೋವುಗಳು. ಅವುಗಳನ್ನು ನಿಲ್ಲಿಸುವ ಮೂಲಕ ಅವುಗಳಿಗೆ ನೆಮ್ಮದಿಯ ಜೀವನವನ್ನು ಕಲ್ಪಿಸಿಕೊಡುವುದು ಮತ್ತು ಸಮಾಜಕ್ಕೆ ಗೋವಿನ ಮಹತ್ವದ ಅರಿವು ಮೂಡಿಸುವಂತಹ ಒಂದು ಪುಟ್ಟ ಪ್ರಯತ್ನ. ನಮಗೇನು ಭ್ರಮೆ ಇಲ್ಲ, 300-400 ಗೋವುಗಳನ್ನು ಸಾಕಿದ ತಕ್ಷಣ ಗೋಹತ್ಯೆ ನಿಲ್ತದೆ ಅಂತ. ಅದರ ಬದಲಾಗಿ ಸಮಾಜಕ್ಕೆ ಅರಿವು ಮೂಡಿಸುವ ಮೂಲಕ ಪ್ರತಿಯೊಬ್ಬನೂ ಗೋವನ್ನು ರಕ್ಷಣೆ ಮಾಡುವಂತಹ ಮತ್ತು ಗೋವನ್ನು ಯಾವ ರೀತಿ ತನ್ನ ಜೀವನಕ್ಕೆ ಒಳ್ಳೆಯ ಬದಲಾವಣೆ ತರಲಿಕ್ಕೆ ಉಪಯೋಗ ಮಾಡಬಹುದು ಅಂತ ಹೇಳುವಂತಹ ಅರಿವನ್ನು ಸಮಾಜಕ್ಕೆ ಮೂಡಿಸಿದರೆ ತನ್ನಿಂತಾನೇ ಗೋಹತ್ಯೆ ನಿಲ್ಲಲಿಕ್ಕೆ ಪ್ರಾರಂಭ ಆಗ್ತದೆ. ನಮ್ಮ ದೊಡ್ಡ ಉದ್ದೇಶ ಇರುವಂತಹದ್ದಲ್ಲಿ ತತ್ಕಾಲೀನ ಮತ್ತು ದೀರ್ಘಕಾಲೀನ ಎರಡು ಉದ್ದೇಶಗಳಿದೆ. ಆ ಎರಡು ಉದ್ದೇಶಗಳಲ್ಲಿ ತತ್ಕಾಲೀನವಾಗಿ ಗೋವುಗಳು ಕಟುಕರ ಪಾಲಾಗುವುದನ್ನು ತಪ್ಪಿಸುವಂಥದ್ದು ಮತ್ತು ದೀರ್ಘಕಾಲೀನವಾಗಿ ಗೋವಿನ ಮಹತ್ವದ ಬಗ್ಗೆ ಸಮಾಜಕ್ಕೆ ಅರಿವು ಮೂಡಿಸುವಂಥದ್ದು, ಗೋವನ್ನು ಸಾಕಣೆ ಮತ್ತು ಪರಿಪಾಲನೆ ಯಾವ ರೀತಿ ಸಮಾಜಕ್ಕೆ ಆರೋಗ್ಯಕರ ಮತ್ತು ಆರ್ಥಿಕವಾಗಿ ಲಾಭದಾಯಕ, ಇದನ್ನಿಷ್ಟನ್ನು ಸಮಾಜಕ್ಕೆ ಮುಟ್ಟಿಸುವಂತಹ ಒಂದು ಸಣ್ಣ ಪ್ರಯತ್ನಕ್ಕೆ ನಾವು ಹೊರಟಿದ್ದೇವೆ. ನಮಗೆ ಆಶ್ಚರ್ಯವಾಗುವ ರೀತಿಯಲ್ಲಿ ಸಮಾಜದ ಎಲ್ಲ ಮೂಲೆಗಳಿಂದ ನಮ್ಮ ಕೆಲಸಕ್ಕೆ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ಸಹಾಯದ ಭರವಸೆಗಳು ಮತ್ತು ಸಹಾಯಗಳು ಬರ್ತಾ ಇದ್ದಾವೆ. ಈ ರೀತಿ ಸಮಾಜ ನಮಗೆ ಬೆಂಬಲವನ್ನು ಕೊಟ್ಟರೆ ಖಂಡಿತವಾಗಿ ಕೆಲಸವನ್ನು ನಾವು ಮುಂದುವರಿಸಿಕೊಂಡು ಹೋಗ್ತೇವೆ ಮತ್ತು ನಮ್ಮ ಉದ್ದೇಶ, ನಮ್ಮ ಗುರಿ ಸಾಧನೆಯ ಉದ್ದೇಶ ಏನಿದೆ ಅದರಲ್ಲಿ ಕನಿಷ್ಠ ಪಕ್ಷ 50ರಿಂದ 60% ಆದರೂ ಸಾಧನೆಯನ್ನು ನಾವು ಮಾಡ್ತೇವೆ ಅಂತ ಹೇಳುವಂತಹ ಭರವಸೆ ನಮಗಿದೆ. ಈಗಾಗಲೇ ನಮ್ಮ ಗೋಶಾಲೆಯಲ್ಲಿ ಪ್ರಾರಂಭ ಆಗುವಾಗ 3 ಇದ್ದ ಗೋವುಗಳ ಸಂಖ್ಯೆ 100 ಮೀರಿ ಬೆಳೆಯುತ್ತಾ ಇದೆ. ಸಮಾಜದ ಬೆಂಬಲದ ಜೊತೆಗೆ ಗೋಶಾಲೆಯಲ್ಲಿ ಆಶ್ರಯವನ್ನು ಪಡೆದುಕೊಂಡಂತಹ ಅಶಕ್ತ ಗೋವುಗಳಿಗೆ ಮತ್ತು ರೋಗಪೀಡಿತ ಗೋವುಗಳಿಗೆ ಎಲ್ಲ ರೀತಿಯ ಶುಶ್ರೂಷೆಯನ್ನು ಒದಗಿಸ್ತಾ ಇದ್ದೇವೆ. ಈ ಕೆಲಸಕ್ಕೆ ನಮಗೆ ಸರ್ಕಾರದ ಪಶುಸಂಗೋಪನಾ ಇಲಾಖೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಯತೀಶ್ ಮತ್ತು ಡಾಕ್ಟರ್ ಯಾದವರು ಮತ್ತು ಇನ್ನಿತರ ತಜ್ಞರು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಆಗಾಗ ಗೋಶಾಲೆಗೆ ಭೇಟಿ ನೀಡಿ ಗೋವುಗಳ ಯೋಗಕ್ಷೇಮವನ್ನು, ಆರೋಗ್ಯದ ಸ್ಥಿತಿಯನ್ನು ನೋಡಿಕೊಳ್ತಾ ಇದ್ದಾರೆ.
ಸುಮಾರು 15 ಎಕರೆಯಲ್ಲಿ ಈ ಒಂದು ಗೋಶಾಲೆಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಈಗ ಒಂದು ಕಟ್ಟಡದಲ್ಲಿ ಗೋವುಗಳನ್ನ ಸಾಕಣೆ ಮಾಡ್ತಾ ಇದ್ದಾರೆ, ರಕ್ಷಣೆ ಮಾಡ್ತಾ ಇದ್ದಾರೆ. ಸುಮಾರು 80ರಷ್ಟು ಗೋವುಗಳ ಇಲ್ಲಿ ಇದ್ದಾವೆ. ಹಾಗೆಯೇ ಇನ್ನು ಮುಂದಕ್ಕೆ ನೀವು ನೋಡ್ಬೋದು, ಈ ಸ್ಥಳದಲ್ಲಿ ಇನ್ನೂ 2 ಕಟ್ಟಡಗಳು ನಿರ್ಮಾಣಗೊಳ್ಳಿಕ್ಕೆ ಇದೆ. ಇನ್ನಷ್ಟು ದನಗಳ ಸಾಕಣೆ ಇಲ್ಲಿ ನಡೆಯುತ್ತೆ. ಇನ್ನಷ್ಟು ಗೋವುಗಳ ರಕ್ಷಣೆಯನ್ನ ನಂದ ಗೋಕುಲ ಗೋಶಾಲೆಯಲ್ಲಿ ಮಾಡ್ಲಿಕ್ಕೆ ಇದ್ದಾರೆ.
ಸುಮಾರು 15 ಎಕರೆ ಭೂಮಿಯನ್ನು ಹೊಂದಿರುವ ಈ ಜಾಗದಲ್ಲಿ ಇನ್ನಷ್ಟು ಗೋವುಗಳಿಗೆ ಆಶ್ರಯ ನೀಡುವ ಉದ್ದೇಶವನ್ನು ಹೊಂದಿದ್ದು, ಇನ್ನೆರಡು ಕಟ್ಟಡಗಳ ನಿರ್ಮಾಣ, ಗೋಬರ್ ಗ್ಯಾಸ್, ಅರ್ಕ ತಯಾರಿ ವ್ಯವಸ್ಥೆಗಳ ಕೆಲಸ ಪ್ರಗತಿಯಲ್ಲಿದೆ.
ಇನ್ನು ನೀವು ಕೇಳುವಂಥ ವಿಚಾರ ಏನಂತ ಹೇಳಿದರೆ, ಇಡೀ ದೇಶದಲ್ಲಿ ಗೋಹತ್ಯೆ ಅಲ್ಲಲ್ಲಿ ನಡೀತಾ ಇದೆ. ಹಾಗೆಯೇ ನಮ್ಮ ಕರ್ನಾಟಕದ ರಾಜ್ಯದಲ್ಲೂ ಕೂಡ ಗೋಹತ್ಯೆ ನಿಷೇಧ ಕಾನೂನು ಬರಬೇಕು ಅಂತೇಳಿ ನಾವು ಭಾಳ ವರ್ಷದಿಂದ VISHWA HINDU PARISHAD ಹೋರಾಟದಲ್ಲಿ ಹೋರಾಟ ಮಾಡಿಕೊಂಡು ಬಂದಿದೆ. ಇವತ್ತು ನಾವು BELTHANGADY ತಾಲೂಕಿನ KALENJA ಎಂಬ ಗ್ರಾಮದಲ್ಲಿ ನಾವು ಗೋಶಾಲೆಯನ್ನು ಪ್ರಾರಂಭ ಮಾಡಿದ್ದೇವೆ. ಈ ಗೋಶಾಲೆ ಪ್ರಾರಂಭ ಮಾಡಲಿಕ್ಕೆ ಪ್ರೇರಣೆ ಕೊಟ್ಟವರು ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಹಿರಿಯರಾದಂಥ ಗೋಪಾಲ್ಜಿಯವರು, ಹಾಗೆಯೇ ನಮ್ಮ ಪ್ರಾಂತದ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯದರ್ಶಿಯಾದಂಥ ಶರಣ್ ಪಂಪೇಲವರು, ಹಲವಾರು ಅಂದರೆ MB Puranik ಅವರು ಕೂಡ ನಮಗೆ ನೀವೊಂದು ತಾಲೂಕಿನಲ್ಲಿ ಗೋಮಾತೆಯನ್ನು ಉಳಿಸಲಿಕ್ಕೋಸ್ಕರ ನೀವೊಂದು ಗೋಶಾಲೆಯನ್ನು ಓಪನ್ ಮಾಡಬೇಕು ಅಂತ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಕೂಡ ಹುಡುಕ್ತಾ ಇದ್ದೆವು. ಆ ಸಮಯದಲ್ಲಿ 5 ವರ್ಷ ಮುಂಚೆ ಈ ಊರಿಗೆ ಗೋಪಾಲಕೃಷ್ಣ ನಾಯರ್ ಅಂತೇಳಿ ಕೇರಳ ಮೂಲತಃ ಅವರು ಈ ಊರಿಗೆ ಬಂದು ಒಂದು ಜಾಗವನ್ನು ಅವರಿಗೋಸ್ಕರ ತಗೊಂಡಿದ್ರು. ಆ ಜಾಗ ಮುಂದಕ್ಕೆ ಏನಾಗಬೇಕು ಅಂತ ಹೇಳುವಂಥ ವಿಚಾರ ಅವರಿಗೂ ಕೂಡ ಗೊತ್ತಿರಲಿಲ್ಲ. ಆದರೆ ಅವರು ಸ್ವಾಮಿ ವಿವೇಕಾನಂದರ ಭಕ್ತ. ಅವರು ಅವರು ಇಲ್ಲಿ ಸಂಘಟನೆಯವರು ಯಾರಿದ್ದಾರೆ ಅಂತ ಕೇಳುವಾಗ ವಿಶ್ವ ಹಿಂದೂ ಪರಿಷತ್ತಿನಲ್ಲಿ ಕೆಲಸ ಮಾಡುವವರಿದ್ದಾರೆ ಅಂತೇಳಿ ಅವರು ನನ್ನನ್ನು ಸಂಪರ್ಕ ಮಾಡಿದರು. ಆ ಸಂಪರ್ಕದಿಂದ ಆವಾಗ ನಾನು ಜಿಲ್ಲೆಯಲ್ಲಿ ರಾಧಾಕೃಷ್ಣ ಭಟ್ರು ಅಂತೇಳಿ ನಮ್ಮ ಜಿಲ್ಲೆಯ ಕಾರ್ಯದರ್ಶಿ ಅದಿದ್ದರು, ಜಿಲ್ಲಾ ಕಾರ್ಯದರ್ಶಿ. ಅವರ ಸಮ್ಮುಖದಲ್ಲಿ ಗೋಪಾಲಕೃಷ್ಣ ನಾಯರ್ ಅವರನ್ನು ಕೂಡ ಪರಿಚಯಿಸಿ ಯಾವ ರೀತಿ ಮಾಡ್ಬೋದು ಅಂತ ನೋಡಿಕೊಂಡು ಆವಾಗ ಅವರು ಹೇಳಿದರು, ಒಂದು ವಿವೇಕಾನಂದ ಸ್ವಾಮಿದ್ದು 150ನೇ ದಿನ ಈ ಜಾಗದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅವ್ರದ್ದೊಂದು ಬಹಳ ಆಸೆ ಇತ್ತು. ಆದರೆ ಆ ಕಾರ್ಯಕ್ರಮವನ್ನು ನಾವು ಹೇಗೆ ಮಾಡೋದು ಅಂತೇಳಿ ಅಲ್ಲಿಯ ಸ್ಥಳೀಯ ಎಲ್ಲ ಹಿರಿಯವರನ್ನು ಕೂತ್ಕೊಳಿಸಿ ಅದಕ್ಕೆ ಬೇಕಾದಂಥ ಅಲ್ಲಿಯ ಕಮಿಟಿಯೊಂದು ಮಾಡಿ ನಾವು SWAMY VIVEKANANDA TRUST ಅಂತೇಳಿ ಅದಕ್ಕೆ ಹೆಸರಿಟ್ಟು ಅಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ ನಾವು. ಆ ಕಾರ್ಯಕ್ರಮ ಹೇಗಾಗಬೇಕು ಅಂತೇಳಿದರೆ ವಿವೇಕಾನಂದರ ಸ್ವಾಮಿಗೆ ಪ್ರೇರಣೆ ಕೂಡ ಆಗಬೇಕು, ಅದೇ ರೀತಿ ಆ ಊರಿಗೆ ಕೂಡ ಇನ್ನು ಆಗುವಂಥ ಯಾವುದು ಅದು ಗೋಶಾಲೆ ಆಗ್ತದ, ಅಲ್ಲ ಅನಾಥಾಶ್ರಮ ಆಗ್ತದ, ಅಲ್ಲ ಬೇರೆ ಏನಾದರೂ ಯಾತ್ರಾ ಸ್ಥಳ ಆಗ್ತದ ಅಂತ ಹೇಳುವಂಥದ್ದು ಮತ್ತೆ ನಾವು ಯೋಚನೆ ಮಾಡಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದರು 150ನೇ ದಿನವನ್ನು, ಅವರ ಹುಟ್ಟು ಹಬ್ಬದ ದಿನವನ್ನು ಅವತ್ತು ನಾವು ಆಚರಿಸಿದ್ದೇವೆ. ಹೇಗೆ ಆಚರಿಸಿದ್ದೇವೆ ಅಂತೇಳಿದರೆ, ಸುರಿಗೆ ಬ್ಲಡ್ ಕ್ಯಾಂಪಿನ ಮುಖಾಂತರ 150 ಯೂನಿಟು ಬ್ಲಡ್ ಕ್ಯಾಂಪನ್ನು ಮಾಡಿ ನಮ್ಮ KMC ಅವರು ಬಂದು ಬ್ಲಡ್ ಕ್ಯಾಂಪ್ ಮಾಡಿದರು. ಅವತ್ತೇ ಎಲ್ಲ ಮಾತೆಯರಿಗೆ ಮಕ್ಕಳಿಗೆ ಒಂದು ಆಟೋಟ ಸ್ಪರ್ಧೆಯನ್ನು ಕೂಡ ಇಟ್ಟಿದ್ದೇವೆ ನಾವು. ಆ ಆಟೋಟ ಸ್ಪರ್ಧೆಯಲ್ಲಿ ಕಬಡ್ಡಿ ಇರ್ಬೋದು, ಕೊಕ್ಕೆ ಇರ್ಬೋದು, ಬೇರೆ ಜಾನಪದ ಗೀತೆಗಳೆಲ್ಲ ಆ ಕಾರ್ಯಕ್ರಮದಲ್ಲಿ ನಾವು ಮಾಡಿದ್ದೆವು ನಾವು ಅವತ್ತು. ಆದ್ದರಿಂದ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಆನಂತರ ಅದನ್ನು ನಮ್ಮ ಇಲ್ಲಿ BELTHANGADY ತಾಲೂಕಲ್ಲಿ ಯಾರನ್ನೆಲ್ಲ ಸಂಪರ್ಕ ಮಾಡ್ಬೋದು ಅಂತೇಳಿ ನೋಡಿದಾಗ ನಮ್ಮ ವಕೀಲರಾದ ಸುಬ್ರಹ್ಮಣ್ಯ ಅಗರ್ತರು, ಹಾಗೆಯೇ ನಮ್ಮ ಆವಾಗ ಶಾಸಕರಾಗಿರಲಿಲ್ಲ ಹರೀಶ್ ಪೂಂಜರು ಅವರನ್ನು ಸಂಪರ್ಕ ಮಾಡಿದೆವು. ಹಾಗೆ ದಯಾಕರ್ ಡಾಕ್ಟ್ರನ್ನು ಸಂಪರ್ಕ ಮಾಡಿದೆವು, ಮುರಳಿ ಡಾಕ್ಟರ್, ಹಾಗೆ ಬೇರೆ ಬೇರೆ ಅವರನ್ನೆಲ್ಲ ನಾವು ಸಂಪರ್ಕ ಮಾಡಿದ್ದೇವೆ. ಅವರು ಸಂಪರ್ಕ ಮಾಡಿದಾಗ ಅದಕ್ಕೆ ಒಂದು ಕಮಿಟಿ ಮಾಡಿ ಅದನ್ನು ಗೋಶಾಲೆಯ ಟ್ರಸ್ಟ್ ಮಾಡುವಂತೇಳಿ ಆ ಟ್ರಸ್ಟನ್ನು ನಾವಲ್ಲಿ ಮಾಡಿದ್ದೇವೆ. ಈಗ ನಮ್ಮ ಉದ್ದೇಶ ಇಷ್ಟೇ, ಯಾವುದೇ ಹಣ ಸಂಪಾದನೆ ಮಾಡಲಿಕ್ಕೋಸ್ಕರ ನಾವು ಅದನ್ನು ಗೋಶಾಲೆ ಮಾಡಲಿಲ್ಲ. ನಮ್ಮ ಉದ್ದೇಶ ದೇಶದಲ್ಲಿ ಒಂದು ಮಾದರಿ ಗೋಶಾಲೆ ಆಗಬೇಕು, ಈ ರಾಜ್ಯದಲ್ಲಿ ಒಂದು ಮಾದರಿ ಗೋಶಾಲೆ ಆಗಬೇಕು, ಈ ತಾಲೂಕಿನಲ್ಲಿ ಒಂದು ಮಾದರಿ ಗೋಶಾಲೆ ಆಗಬೇಕು ಅಂತ ಹೇಳುವಂಥ ಉದ್ದೇಶ. ಅದು ವಿವೇಕಾನಂದ ಟ್ರಸ್ಟಿನ ಮುಖಾಂತರ ಅದರಲ್ಲಿ ಸಂಘಟನೆಯ ಹಲವಾರು ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ಇಷ್ಟೇ ನಾವು ಹೇಳೋದು, ಯಾರು ಕಸಾಯಿಖಾನೆಗೆ ತಗೊಂಡೋಗುವಂಥ ಗೋಗಳಿದೆ ಅದನ್ನು ಪೊಲೀಸ್ನವರು ಇರಲಿ, ನಮ್ಮ ಸಂಘಟನೆಯ ಹುಡುಗರು ಇರಲಿ, ಅವರೆಲ್ಲ ಅದನ್ನು ಒಂದು ರಕ್ಷಣೆ ಮಾಡಿ, ಆ ರಕ್ಷಣೆ ಮಾಡಿದ ನಂತರ ಅದಕ್ಕೆ ಯಾವ ಕಾನೂನಾತ್ಮಕವಾಗಿ ಇರುವಂಥ ಕೆಲಸ ಆಗ್ತದೆ ಅದನ್ನು ಮಾಡಿ ನಮ್ಮ ಗೋಶಾಲೆಗೆ ಕೋರ್ಟು ಮುಖಾಂತರ ಅದನ್ನು ಕಾನೂನಾತ್ಮಕವಾಗಿ ನಾವು ಗೋಶಾಲೆಗೆ ಅದನ್ನು ರವಾನೆ ಮಾಡ್ತಾರೆ. ಆ ನಂತರ ನಾವು ನಮಗೆ ಅಲ್ಲಿ ಏನಾಗಬೇಕು ಅದನ್ನೆಲ್ಲ ನಾವು ವ್ಯವಸ್ಥಿತವಾಗಿ ನೋಡ್ತಾ ಇದ್ದೇವೆ. ಅದಕ್ಕೆ ಬೇರೆ ಬೇರೆ ಕಡೆಯಿಂದ ಎಲ್ಲ ನಮಗೆ ಬೇರೆ ಬೇರೆ ಸಹಾಯವನ್ನು ಮಾಡ್ತಾ ಇದ್ದಾರೆ, ಸಹಕಾರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮಗೆ ಇತ್ತೀಚೆಗೆ ಒಂದು ಸಾಧಾರಣ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ, ನಮ್ಮ ಅಂದರೆ ಅಧ್ಯಕ್ಷರು ಅಂತ ಹೇಳಿದ್ರೆ ದಯಾಕರ್ ಡಾಕ್ಟ್ರು ಮತ್ತು ನಮ್ಮ ಸುಬ್ರಹ್ಮಣ್ಯ ಅಗರ್ತರು ಅದಕ್ಕೆ ಬೇಕಾದಷ್ಟು ಹಣವನ್ನು ಕೂಡಿಸಿ ಅದಕ್ಕೆ ಒಂದು ವ್ಯವಸ್ಥೆಯಾಗಿ ಅದನ್ನೊಂದು ಮಾದರಿಯಾಗಿ ಮಾಡಬೇಕು ಅಂತೇಳಿ ವ್ಯವಸ್ಥೆಯಾಗಿ ಒಂದು ಸ್ವಲ್ಪ ದುಡ್ಡುಗಳನ್ನು ಹಾಕಿ ಅವರು ಅದು ಈಗ ಕೆಲಸವನ್ನು ನಡೀತಾ ಇದೆ. ಇನ್ನೂ ಕೂಡ ಗೋವುಗಳು ಬರುವಂಥ ವ್ಯವಸ್ಥೆ ಇದೆ. ಆದ್ದರಿಂದ ಯಾರೇ ಆಗಲಿ ಈ BELTHANGADY ತಾಲೂಕಿನಲ್ಲಿ ಯಾರು ಮುಸ್ಲಿಮರಿಗಾಗಲಿ ಕಸಾಯಿಖಾನೆಗೆ ಕೊಡುವಂಥ ಯಾವುದೇ ಗೋವುಗಳಿದ್ದರೆ ಅದನ್ನು ದಯಮಾಡಿ ನಮ್ಮ ಗೋಶಾಲೆಗೆ, ಸ್ವಾಮಿ ವಿವೇಕಾನಂದ ಗೋಶಾಲೆ ಕಳಂಜಕ್ಕೆ ಕಳಿಸಿಕೊಡಿ ಅಂತ ನಿಮ್ಮ ಮುಖಾಂತರ ನಾವು ಬೇಡುತ್ತಾ ಇದ್ದೇವೆ. ಹಾಗೆ ಗೋವನ್ನು ಹತ್ಯೆ ಮಾಡುವಂಥ ಯಾರಿಗೂ ನೀವು ಕೊಡಬೇಡಿ. ಗೋಮಾತೆ ನಮಗೆ ನಮ್ಮ ತಾಯಿ ಹೇಗೆ ಹಾಗೆಯೇ ಗೋಮಾತೆ ಕೂಡ ನಮಗೆ ತಾಯಿಯ ಸಮಾನವಾಗಿರ್ತದೆ. ಗೋವಿನಲ್ಲಿ ಎಲ್ಲ ವಿಚಾರದಲ್ಲಿ ಅಲ್ಲಿ ಏನೆಲ್ಲ ಬರ್ತದಂತ ಹೇಳಿದರೆ ಅದರಲ್ಲಿ ಯಾವುದೆಲ್ಲ ನಮಗೆ ಉತ್ಪತ್ತಿ ಆಗ್ತದೆ ಅದನ್ನೆಲ್ಲ ಮಾಡುವಂಥ ವ್ಯವಸ್ಥೆ ಇನ್ನು ಮುಂದಕ್ಕೆ ನಾವು ಅಲ್ಲಿ ಗೋಶಾಲೆಯಲ್ಲಿ ಮಾಡ್ತೇವೆ. ಹಾಗೆ ನಮಗೆ ಆ ಗೋಶಾಲೆಯಿಂದ ಸ್ವಾಮಿ ಇವ್ರದ್ದು DHARMASTHALA ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಸುರಿಗೆ ಸಿಕ್ಕಿದೆ. ಆದ್ದರಿಂದ ಅದನ್ನು ಕೂಡ ನಾವು ಅವರ ಹತ್ರ ಬೇಡಿಕೊಂಡು ಎಲ್ಲ ದೇವರ ಹತ್ರ ಆಶೀರ್ವಾದವನ್ನು ಬೇಡಿಕೊಂಡು ಗೋಶಾಲೆಯನ್ನು ಪ್ರಾರಂಭ ಮಾಡಿದ್ದೇವೆ. ಎಲ್ಲರ BELTHANGADY ತಾಲೂಕಿನ ಸಮಸ್ತ ಹಿಂದೂ ಬಾಂಧವರ ಇದಕ್ಕೆ ನಮಗೆ ಸಹಕಾರ ಬೇಕು, ನಿಮ್ಮ ಸಹಕಾರ ಬೇಕು ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಕಳೆಂಜದ ಶ್ರೀ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ ನೇತೃತ್ವದಲ್ಲಿ ಗೋರಕ್ಷಣೆಗಾಗಿ ತೊಡಗಿರುವ ಹಿಂದೂ ಸಂಘಟನೆಗಳ ಈ ಉತ್ತಮ ಕೆಲಸ ಯಶಸ್ವಿಯಾಗಿ ದೇಶದಲ್ಲಿ ಮಾದರಿಯಾಗಲಿ ಎಂಬುದು ನಮ್ಮ ಆಶಯ.